ಬೆಳಗ್ಗೆ ನೋಡಿದಿಲ್ಲ, ಒಂದೆರಡು ಗುಬ್ಬಿ ಕಂಬಿದ್ದಿದ್ದು ಅಂತ. ಅದಕ್ಕೆಲ್ಲ ಅವತ್ತು ಒಂದು ಬೆಳಗ್ಗೆನೇ ಬರಬೇಕಿತ್ತು. ಅದರ ಗಾಡಿ ಬೇರೆ ಕಡೆ ಹೋಗಿತ್ತು, ಅದಕ್ಕೆಲ್ಲ ಈಗ ನೈಟ್ ಆಗ್ಯದ. ಅಂದ್ರೆ ಮಧ್ಯಾಹ್ನ ಕಡೆ ಒಂದು ಐದು ಆರು ಗಂಟೆಗೆ ಬಂದಿನಿ. ಈಗೆಲ್ಲ ಸಾಮಾನು ತೊಗೊಂಡೋಗ್ಬಿಟ್ಟೆ ಕತ್ಲಾಕತ್ತದ. ಬರ್ರಿ, ಏನೇನು ಸಾಮಾನು ತೋರಿಸಿ ಅಂತ ಅದೆಲ್ಲ ಬೆಳಗ್ಗೆ ತೋರಿಸ್ತೀನಿ. ಸದ್ಯಕ್ಕೆ ಈಗ ಶಾಪುರ ದಾಟಿಸಿ ಬಿಗು ಭೀಮರಾಯ ಗುಡಿ ದಾಟಿಸಿ ಇಲ್ಲಿ ಒಂದು ಮಿಲ್ ಅದ, ಮಿಲ್ಲಿಗೆ ಸೈಡಿಗೆ ಹಾಕಿ ನಿಂತೀನಿ ಗಾಡಿನ. ಸ್ವಲ್ಪ ಏಕೆ ಅದು ಮಾಡ್ಬೇಕಂತ. ಈಗ ನೆಕ್ಸ್ಟ್ ಗೋಗಿ ಬರ್ತಾ, ಗೋಗಿ ಬರೋಣ, ನಮ್ಮ ಊರಿಗೆ ಹೋಗ್ಬೇಕು, ಇಪ್ಪತ್ತು ಕಿಲೋಮೀಟ್ರ್. ಅದಕ್ಕೆ ಬೆಳಗ್ಗೆನೇ ಬರಬೇಕಿತ್ತು. ಬೆಳಗ್ಗೆ ನಮ್ಮ ಅಣ್ಣ ಗಾಡಿ ಒಯ್ದ, ಅದಕ್ಕೆಲ್ಲ ಬರೋದಾಗಲಿಲ್ಲ. ಅದಕ್ಕೆ ಅವನು ಸ್ಕೂಲಿಗೆ ಹೋಗ್ತಾನಲ್ಲ, ಸ್ಕೂಲಿಗೆ ಐದು ಗಂಟೆಗೆ ಬಂದ, ಐದೂವರೆ ಆರು ಗಂಟೆಗೆ ನಾ ಬರೋಕೆ ಇಟ್ಟೊತ್ತಾಯ್ತು. ಬಂದ್ಗೇಸಿ ತೊಗೊಂಡು ಎಲ್ಲ ಸಾಮಾನೆಲ್ಲ ತೊಗೊಂಡ್ಗೇಸಿ ಸದ್ಯಕ್ಕೆ ಹೊಂಟೀನಿ. ಈಗ ಏನೋ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಅದ, ಹೋಗ್ಬೇಕು ಈಗ. ಸೈಡಿಗೆ ಪಾರ್ಕಿಂಗ್ ಎಲ್ಲ ಲೈಟ್ ಅದೆಲ್ಲ ಹಾಕಿ ನಿಂದ್ರಿಸಿ ನಮ್ಮ ರಾಜನ. ಬರ್ರಿ ಹೋಗಂಬ್ರಿ. ಮತ್ತು ಇಲ್ಲೇ ನೋಡ್ರಿ ಸಾಮಾನೆಲ್ಲ ನಾವು ತೊಗೊಂಡು ಇವೆಲ್ಲ ಕತ್ಲಾಗಿದೆ ಈಗ, ಏನೋ ದಾರಿಗೇನಿ ಎಲ್ಲ ಬೆಳಗ್ಗೆ ಮನೆಗೆ ಹೋದಾಗಲೇ ತೋರಿಸ್ತೀನಿ. ಈಗ ಬೆಳಗ್ಗೆ ಅಂದ್ರೆ ಈ ಮನೆಗೆ ಹೋಗ್ತೀನಿ ಬೆಳಗ್ಗೆ ಎಲ್ಲ ಇದೆಲ್ಲ ಫುಲ್ ಒಂದು ಇನ್ ಒಂದು ಹಳಿದು ಸ್ಪ್ರಿಂಕ್ಲರ್ ಮುರಿದು ಮನೆಗೆ ಇತ್ತು. ಈಗ ಅದಕ್ಕೆ ಒಂದು ಮ್ಯಾಗ ನೀರು ಹೊಡೆದು ಮತ್ತು ಕೆಳಗೆ ಬೇಸ್ಮೆಂಟ್ ಅಂದ್ರೆ ಕೆಬ್ಬಣ ಒಂದು ಪಟ್ಟಿ ಬರ್ತಾವ, ಅವು ತೊಗೊಂಡಿನಿ. ಅವೆಲ್ಲ ಫಿಟ್ ಮಾಡೋದು ತೋರಿಸ್ತೀನಿ ಮತ್ತು ಏನೇನು ಸಾಮಾನು ಏನೇನು ತನ್ನಿ ಅಂತ ತೋರಿಸ್ತೀನಿ, ನೋಡಕದ್ರಿ. ಬರವತ್ನಾಗ ಏನೋ ಬೆಳಕಿತ್ತು, ಯಾವ ದಾಮ್ಯಾವ ಏನಿತ್ತಿಲ್ಲ. ಅಂದ್ರೆ ಈಗ ಹೊಂಟಿ ಎಲ್ಲ ನೈಟ್ ಆಕತ್ತದ. ಟೈಮ್ ಈಗ ಏಳು ಗಂಟೆ ಆಕತ್ತದ. ಅದಕ್ಕೆಲ್ಲ ಬಗ್ಲ ಗದ್ದೆ ಬಾವ ಈ ಸೈಡೆಲ್ಲ, ಆ ಸೈಡ್ ಈ ಸೈಡ್ ಗದ್ದೆಗೆ ಏನಿಲ್ಲ ಅಂದ್ರೆ ತೆಗೆದ್ರ ಗದ್ದೆಲ್ಲ ಏನಿಲ್ಲ. ಅಂದ್ರೂ ಗದ್ದೆ ಬಾಲಾಗ ನೀರದು ಇರ್ತಾವಲ್ಲ, ಅದಕ್ಕೆಲ್ಲ ದಾಮಿ ಬಂದ ಭಾಳ. ಅಂದ್ರೆ ಹುಳಗಳು ಕಡೆ ಹುಳ ದಾಮಿ ಅಂತೀವಲ್ಲ ನಮ್ಮ ಕಡೆ, ಅವು ಕಣ್ಣಿಗೆ ಬಡಿಯಕತ್ತಾವ ಅಂತ ಅದಕ್ಕೆಲ್ಲ ಸ್ಲೋ ಹೊಂಟೀನಿ ಅಷ್ಟೇ. ಮೂವತ್ತು ಮೂವತ್ತೈದು ನಲವತ್ತು ಇಟೇ ಸ್ಪೀಡ್ನಾಗ ಹೋಗೋದು. ಕರೆಕ್ಟ್ ನಮ್ಮ ಮನೇಲಿ ಐತಿ ಶಾಪುರ ಇಪ್ಪತ್ತು ಕಿಲೋಮೀಟ್ರ್ ಆತ. ಬಂದು ಹೋಗಿ ಈ ಸದ್ಯಕ್ಕೆ ಬೀಗುಡಿ ದಾಟಿ ಶಾಪುರ ದಾಟಿ ಬೀಗುಡಿ ದಾಟಿ ನಮ್ಮೂರು ದಾರಿ ಹೊಂಟಿವಿ. ಈ ಸದ್ಯಕ್ಕೆ ಸ್ಟ್ರೇಟ್ ಹೋದ್ರೆ ಬಿಜಾಪುರ ಹೋಗ್ತದೆ, ಸಿಂದಗಿ ಬಿಜಾಪುರ ದಾರಿ ಹೋಗ್ತದ. ನಡಬರ್ಕ ಗೋಗಿ ಅಂತ ಊರು ಬರ್ತದ. ಗೋಗಿ ಅಂದ್ರೆ ಭಾಳ ಜನ ಗೊತ್ತಿರ್ತದೆ. ಗೋಗಿ ಸ್ಪೆಷಲ್, ಒಗ್ಗರಣೆ ಸ್ಪೆಷಲ್ ಇರ್ತದ. ಮತ್ತು ಗೋಗಿಗ ಯುರೇನಿಯಂ ಸಿಕ್ಕತ್ತಲ್ಲ, ಅದೇ ಗೋಗಿ. ಮತ್ತು ಗೋಗಿಲೇಸಿ ನಮ್ಮೂರ್ಗೆ ಮತ್ತೆ ಲೆಫ್ಟ್ ಡೈವರ್ಟ್ ಹೋಗ್ಬೇಕು. ಅಲ್ಲಿ ಎಂಟು ಕಿಲೋಮೀಟರ್ ನಮ್ಮ ಊರಿಗೆ ಹೋಗ್ಬೇಕು. ಮತ್ತು ನಾವಿರೋ ಜಾಗ ಅಂದ್ರೆ ನಮ್ಮ ಮನೆಗೆ ನಮ್ಮ ಮನೆದು ಹೊಲ್ದಾಗ ಇರ್ತದೆ. ಅಲ್ಲಿಗೆ ಒಂದು ಎರಡು ಕಿಲೋಮೀಟರ್ ಬೆಳಗ್ಗೆ ಬೆಳಗ್ಗೆ ರೆಡಿ ಮಾಡೋದು, ಈಗೆಲ್ಲ ಹಾಕಿ ಬರ್ತೀನಿ. ಒಂದು ಹತ್ತು ಗಂಟೆಗೆ.
ಆವಾಗ ಇದೆಲ್ಲ ಗುಬ್ಬಿ ಎಲ್ಲ ರೆಡಿ ಮಾಡ್ಕೊಂಡು.
The next day.
Hello friends, good morning to all. ನಿನ್ನೆ ನೋಡಿದ್ರಲ್ಲ, ನಿನ್ನೆ ಶಾಪುರಕ್ಕೆ ಹೋಗಿ ಬರಟೆ ಗುಬ್ಬಿ ಅಂತ ಸ್ಪ್ರಿಂಕ್ಲರ್ ಪಾರ್ಟ್ಸ್ ಎಲ್ಲ ಮತ್ತು ವಯಸ್ಸರ ತರಟ್ಕೆ ಲೇಟ್ ಆಯಿತು. ಅದಕ್ಕೆಲ್ಲ ಏನು ತೋರಿಸ್ತಾ ಇರಲಿಲ್ಲ. ಮತ್ತು ಈಗ ನಿನ್ನೆ ಸಾಮಾನು ಏನಂತಂದಿನಿ ಮತ್ತು ಅದು ಸ್ಪ್ರಿಂಕ್ಲರ್ ಹೆಂಗೆ ಫಿಟ್ ಮಾಡ್ತಾರೆ ನೋಡಿ ತೋರಿಸ್ತೀನಿ ನೋಡಾಕತ್ರಿ. ಇಲ್ಲ ನೋಡ್ರಿ ಎರಡು ಸಾಮಾನು. ಇದು ಒಂದು ಮನೆಗಿತ್ತು ಹಳೆ ಸ್ಪ್ರಿಂಕ್ಲರ್ದು ಪಾರ್ಟ್ಸ್. ಇದು ಪೈಪ್ ವಯಸ್ಸರಲ್ಲಿ ಇದು ಇತ್ತು, ಅದಕ್ಕೆಲ್ಲ ಇದನ್ನೇ ತರಕ್ಕೆ ಹೋಗಲಿಲ್ಲ. ಮತ್ತು ಇದೊಂದು ಸ್ಪಾನರ್ ಮನೆ ಅಂದು ಇದೊಂದು ಬೇಕೀಗ ಮ್ಯಾಗ ಗುಬ್ಬಿ ಟೈಟ್ ಮಾಡೋಕೆ. ಮ್ಯಾಗ ಇದು ಒಂದು ವರ್ಷ ಕಂಪ್ನಿದು ಸ್ಪ್ರಿಂಕ್ಲರ್ ಮ್ಯಾಗ ಗುಬ್ಬಿ ನೀರು ಹೊಡಿತಲ್ಲ, ಇದೊಂದು ತಂದಿನಿ. ಇದೊಂದು ಮ್ಯಾಗ ಇರ್ಲಂತ. ಮತ್ತು ಇದು ನಿನ್ನೆ ಮೇನ್ ರೀಸನ್ ಶಾಪುರಕ್ಕೆ ಹೋಗೋ ಕಾರಣ ಇದನ್ನೇ. ಯಾಕಂದ್ರೆ ಈಗ ಇದೊಂದು ಬೋರು ಇಲ್ಲಿ ಕಾಣ್ತಲ್ಲ, ಇದೊಂದು ಬೋರು ಮತ್ತು ಅಲ್ಲಿ ಇದೊಂದು ಬೋರು, ಎರಡು ಜಾಯಿಂಟ್ ಮಾಡಿ ಟೋಟಲ್ ಇಪ್ಪತ್ತು ಗುಬ್ಬಿ ಆಗ್ತದಲ್ಲ. ಸಪ್ರೇಟ್ ಸಪ್ರೇಟ್ ಹಚ್ಚಿದೇವು ಅಂದ್ರೆ ನೀರು ಫೋರ್ಸ್ಲೇ ಬಿಡಲ್ಲ. ಎರಡು ಬೋರ್ ಆದ ಎರಡು ಪ್ರೆಷರ್ ತಪ್ತಾವ, ಪ್ರೆಷರ್ಲಿ ನೀರು ಹೊಡಿತಾವೆ. ಅದಕ್ಕೆಲ್ಲ ಇದು ನಿನ್ನೆ ಪೈಪ್ ಕಿತ್ತಾಕ ಹೊತ್ನ್ಯಾಗ ಈ ಚಜ್ಜಿ ಹೊಲದಲ್ಲಿ ಇದು ಬಗಲ್ನೋಲ್ ಕಿತ್ತಾಕ ಟೈಮಿಗೆ ಇದು ನಟ್ಟ ನಡಬರ್ಕ ಇಲ್ಲಿಗೆ ಕಟ್ಟಾಯಿತು, ಎರಡು ಹೋಳ ಆಯ್ತು ಇದು. ಅದಕ್ಕೆಲ್ಲ ಇದೊಂದು ತರಕ್ಕೆ ಹೋಗಿದ್ವಿ. ಮತ್ತು ಇದೊಂದು ಫುಲ್ ಹತ್ತು ವಯಸ್ಸರಿವು ವಯಸ್ಸರು ಸ್ವಲ್ಪ ಎರಡು ಬೋರ್ ಜಾಯಿಂಟ್ ಮಾಡ್ತಾವಲ್ಲ, ನೀರು ಪ್ರೆಷರ್ಗೆ ವಯಸ್ಸರು ಹರಿಯಕತ್ತಾವ ಇವು. ಅದಕ್ಕೆಲ್ಲ ಇವು ಒಂದು ಹತ್ತು ತನ್ನಿ. ಮತ್ತು ಇದೊಂದು ಸ್ಟ್ಯಾಂಡ್, ಇದೊಂದು ಸ್ಟ್ಯಾಂಡ್ ಮತ್ತು ಇದೆಲ್ಲ ಸ್ಟ್ಯಾಂಡು ಮುರಿದೋದಕ್ಕೆ ಇದೆಲ್ಲ ತೆಗೆದು ಕಡೆಗೆ ಹೋಗಿಟ್ಟಿದ್ವಿ ಇದನ್ನು. ಅದಕ್ಕೆ ಇದೊಂದು ಸ್ಟ್ಯಾಂಡ್ ತನ್ನಿ. ಮತ್ತು ವಯಸ್ಸರು ಇದೊಂದು ಗುಬ್ಬಿ ನಡಬರ್ಕ ಇದು, ಮತ್ತು ಇದು ನಡಬರ್ಕ ಒಂದು ಪೈಪ್ ಬರ್ತದೆ. ಪೈಪೇನು ಇದಕ್ಕೆ ಹಾಕೋದಿಲ್ಲ, ಇದೊಂದು ಡಿಫ್ರೆಂಟ್ ಆಗಿರಲ್ಲ ಅಂತ ಪೂರ ಸಣ್ಣದು ಮಾಡಕತ್ತೀನಿ ಗುಬ್ಬಿ ಬೇಕಂತ ನಾನೇ. ಬರ್ರಿ ಇದೀಗ ಜಾಯಿಂಟ್ ಮಾಡೋದು ತೋರಿಸ್ತೀನಿ ನೋಡಕತ್ರಿ. ಈಗ ಜಸ್ಟ್ ಅದು ಸ್ಟ್ಯಾಂಡ್ ತಂದಿದ್ದಾರೆ ಗುಬ್ಬಿದು. ಆ ಸ್ಟ್ಯಾಂಡ್ ಟೈಟ್ ಮಾಡೋಕೆ ಎರಡು ಸ್ಪ್ಯಾನರ್ ತಂದೆ ಮನೆಗೆ ಹೋಗಿ. ಈಗ ಬಿಟ್ಟು ಬಂದಿದ್ದೆ ದ್ಯಾಸ ಹೋಗಿತ್ತಿ. ಈಗ ಇವೆರಡು ತಂದು ಸದ್ಯಕ್ಕೆ ಹದಿಮೂರು ಸೈಜ್ ಬರ್ತಾವೆ. ನಮ್ಮಲ್ಲಿ ಹದಿಮೂರು ಸೈಜ್ ಇಲ್ಲ, ಹನ್ನೆರಡು ಹದಿನಾಲ್ಕು ಅದ, ಹದಿನಾಲ್ಕು ಸೈಜ್ ಬರ್ತದೆ. ಆ ಕೂಡಲೇ ಟೈಟ್ ಮಾಡ್ತೀವಿ. ಇದ್ರ ಮೇನ್ ತರಕ್ಕೆ ರೀಸನ್ ಇಲ್ಲೇ ಅದ ನೋಡ್ರಿ. ಇವು ಇದು ಈ ಸೈಡ್ ಬೋರಿಂದ ಬಂದದ, ಮತ್ತು ಇದು ಈ ಮೂಲಿ ಈ ಸೈಡ್ ಬೋರ್ಲಿಂದ ಬಂದದ. ಇವೆರಡು ಜಾಯಿಂಟ್ ಮಾಡಿದ್ನಿ ಅಂದ್ರೆ ಇಲ್ಲಿ ಬಂದು ಲಾಕ್ ಕೊಡ್ತಾವೆ. ಇದೊಂದು ಕೆಳಗೊಂದು ಮ್ಯಾಗ ಒಂದು ಲಾಕ್ ಮಾಡಿ ಕೊಡ್ಬೇಕು. ಈ ಸದ್ಯಕ್ಕೆ ಇದು ಮುರ್ತಲ್ಲ, ಅದ್ರ ಸಲುವಾಗಿ ಎರಡಕ್ಕೂ ಲಾಸ್ಟಿಗೆ ಕ್ಯಾಪ್ ಹಾಕಿದ್ದೆ ಎಂಡಿಗೆ. ಸದ್ಯಕ್ಕೆ ಇವು ಕ್ಯಾಪ್ ತೆಗ್ದು ಇದು ಹಾಕ್ಬೇಕು ಈಗ ಎರಡು ಬೋರ್ ಜಾಯಿಂಟ್ ಮಾಡಿಗೇಸಿ. ಮತ್ತು ಅದು ನಿನ್ನೆ ಮುರಿದದಿಲ್ಲ ಅದು ನೋಡ್ರಿ.
ಕರೆಕ್ಟ್ ಸೆಂಟ್ರಿಗೆ ಸೀಳ್ತದೆ. ಎರಡು ಪಾರ್ಟ್ ಆಯ್ತು. ಈ ಥರ ಇತ್ತು ಅದನ್ನು ಈ ಥರ ಕರೆಕ್ಟ್ ನಟ್ಟ ನಡ್ಬರ್ಕ್ ಸೀಳಿ ಎರಡು ಹೋಳ ಆಯ್ತು. ಅದಕ್ಕೆಲ್ಲ ಜ ಅದು ತರಕ್ಕೆ ಹೋಗಿ ಇವೆಲ್ಲ ಗುಬ್ಬಿ ಅವೆಲ್ಲ ತಂದದ್ದು. ಅರ್ಜೆಂಟ್, ಭಾಳ ಅರ್ಜೆಂಟ್ ಹೋಗಿ ತಂದದ್ದು ಅದನ್ನು.